ಮುಡಾ ಕೇಸ್ನಲ್ಲಿ ಸಿಎಂ ಪತ್ನಿಗೆ ಇಡಿ ಸಮನ್ಸ್ ವಿಚಾರವಾಗಿ ಸಮನ್ಸ್ ಅನ್ನ ರದ್ದು ಕೋರಿ ಪಾರ್ವತಿ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಇದೀಗ ಸಿಎಂ ಪತ್ನಿ ಪಾರ್ವತಿ ಅವರು ಸಲ್ಲಿಸಿದ್ದಂತ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಧಾರವಾಡದ ಹೈಕೋರ್ಟ್ ಪೀಠದಲ್ಲಿ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಜಾರಿ ನಿರ್ದೇಶನಾಲಯದಿಂದ ಸಿಎಂ ಪತ್ನಿಯ ಅರ್ಜಿಗೆ ಆಕ್ಷೇಪಣೆ ಕೂಡ ಸಲ್ಲಿಕೆಯಾಗಿದೆ. ಸಿಎಂ ಪತ್ನಿ ಪಾರ್ವತಿ ಪರ ವಕೀಲ ಸಂದೇಶ್ ಚೌಟ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇವತ್ತು ಅದರ ವಿಚಾರಣೆ ನಡೀತಾ ಇದೆ. ಮುಡಾ ಕೇಸ್ನಲ್ಲಿ ಲೋಕಾಯುಕ್ತ ವರದಿಯಲ್ಲಿ ಒಂದು ದೊಡ್ಡ ಬಿಗ್ ರಿಲೀಫ್ ಸಿಎಂ ಸಿದ್ದರಾಮಯ್ಯ ಕುಟುಂಬಕ್ಕೆ ಸಿಕ್ಕರೂ ಕೂಡ ಇತ್ತ ಇಡಿ ಸಮನ್ಸ್ ವಿಚಾರ ಇವತ್ತು ವಿಚಾರಣೆ ಆಗ್ತಾ ಇದೆ. ಇಡಿ ಸಮನ್ಸ್ ಅನ್ನ ಕೊಟ್ಟಿತ್ತು ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ. ಇದನ್ನ ರದ್ದು ಮಾಡಬೇಕು ಅಂತ ಕೋರಿ ಸಿಎಂ ಪತ್ನಿ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಇವತ್ತು ಆ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಧಾರವಾಡದ ಹೈಕೋರ್ಟ್ ಪೀಠದಲ್ಲಿ ಇದರ ಅರ್ಜಿಯ ವಿಚಾರಣೆ ನಡೀತಾ ಇದೆ. ವಾದ ಏನಂತ ಹೇಳಿದ್ರೆ, ಮುಡಾದ 14 ಸೈಟ್ಗಳನ್ನ ಈಗಾಗಲೇ ಮರಳಿಸಲಾಗಿದೆ. ಸಿಎಂ ಪತ್ನಿ ಪಾರ್ವತಿ ಪರ ವಕೀಲ ಸಂದೇಶ್ ಚೌಟ ವಾದವನ್ನ ಮಂಡಿಸ್ತಾ ಇದ್ದಾರೆ. ಸೈಟ್ ಮರಳಿಸಿರೋದ್ರಿಂದ ಇಡಿಗೆ ತನಿಖೆ ವ್ಯಾಪ್ತಿ ಇಲ್ಲ. ಅಪರಾಧದಿಂದ ಗಳಿಸಿದ ಸಂಪತ್ತಿದ್ರೆ ಇಡಿ ತನಿಖೆ ನಡೆಸಬಹುದು. ಆದ್ರೆ ಸೈಟ್ಗಳನ್ನ ಮರಳಿಸಿದ ನಂತರ ತನಿಖೆಯನ್ನ ಆರಂಭ ಮಾಡಿದೆ ಇಡಿ. ಅಪರಾಧದಿಂದ ಗಳಿಸಿದ ಹಣ ಚಟುವಟಿಕೆಗೆ ಬಳಕೆ ಆಗಬಾರದು, ಬಳಕೆ ಆಗಬೇಕು ಅಂದ್ರೆ PMLA ಕಾಯ್ದೆ ಅನ್ವಯ ಆಗಬೇಕು ಅಂತ ಹೇಳಿದ್ರೆ ಅಪರಾಧದಿಂದ ಅವ್ರೇನ್ ಗಳಿಸಿದಾರೋ ಆ ಹಣ ಬೇರೆ ಚಟುವಟಿಕೆಗಳಿಗೆ ಬಳಕೆ ಆಗ್ಬೇಕು. ಬಟ್ ಇಲ್ಲಿ ಹಾಗಾಗಿಲ್ವಲ್ಲ ಅನ್ನೋದು ವಾದ. ಸಿಎಂ ಪತ್ನಿ ಪಾರ್ವತಿ ಪರ ವಕೀಲ ಸಂದೇಶ್ ಚೌಟ ವಾದವನ್ನ ಮಂಡಿಸ್ತಾ ಇದ್ದಾರೆ. 1/10/2024ರಂದೇ ಸಿಎಂ ಪತ್ನಿ ಪಾರ್ವತಿ ಅವರು ತಮಗೆ ಕೊಟ್ಟಿರುವಂತಹ 14 ಸೈಟ್ಗಳನ್ನ ಹಿಂದಿರುಗಿಸಿದ್ದಾರೆ. ಮುಡಾ ನೀಡಿದ ಸೈಟ್ಗಳನ್ನ ಅವರು ಅನುಭವಿಸ್ತಾ ಇಲ್ಲ, ಹೀಗಾಗಿ ಅಪರಾಧದ ಸಂಪತ್ತು ಅವರ ಬಳಿ ಇಲ್ಲ ಅಂತ ಸಿಎಂ ಪತ್ನಿ ಪರ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ ಸಂದೇಶ್ ಚೌಟ. ಒಂದು, ಅವರು 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ, ಹಾಗೆ ಅದರಲ್ಲಿ ಯಾವುದನ್ನು ಕೂಡ ಅವರು ಬಳಸ್ತಾ ಇಲ್ಲ, ಫಲಾನುಭವಿಯೂ ಅಲ್ಲ, ಹೀಗಂತ ವಾದವನ್ನ ಮಂಡಿಸ್ತಾ ಇದ್ದಾರೆ. ಸಂಪತ್ತು ಸ್ವಾಧೀನದಲ್ಲಿದ್ರೆ, ಅನುಭವಿಸ್ತಾ ಇದ್ರೆ ಅದು ಇಡಿ ವ್ಯಾಪ್ತಿಗೆ ಬರುತ್ತೆ. ಈ ಕೇಸ್ನಲ್ಲಿ ಇಡಿ ECIR ದಾಖಲಿಸಿದ್ದೇ ಇಲ್ಲ. ಸಂಪತ್ತು ಸ್ವಾಧೀನದಲ್ಲಿರಬೇಕು, ಜೊತೆಗೆ ಅನುಭವಿಸ್ತಾ ಇದ್ದಾಗ ಮಾತ್ರ ಇಡಿ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟು 14 ಸೈಟ್ಗಳನ್ನ ಅವರು ವಾಪಸ್ ಮಾಡಿಬಿಟ್ಟಿದ್ದಾರೆ, ಅವರು ಅನುಭವಿಸ್ತಾ ಇಲ್ಲ. ಸೈಟ್ ಮರಳಿ ಕೊಟ್ಟಿರೋದ್ರಿಂದ ಇಡಿ ತನಿಖೆಯ ವ್ಯಾಪ್ತಿಗೂ ಕೂಡ ಬರೋದಿಲ್ಲ.
ಅಪರಾಧಗಳಿಂದ ಗಳಿಸಿದಂತ ಸಂಪತ್ತಿದ್ರೆ ಇಡಿ ಆಗ ತನಿಖೆಯನ್ನ ನಡೆಸಬಹುದಾಗಿದೆ. ಆದರೆ ಸೈಟ್ಗಳನ್ನ ಮರಳಿಸಿದ ನಂತರ ಇಡಿ ತನಿಖೆಯನ್ನ ಆರಂಭಿಸಿರೋದು. ಅಪರಾಧಗಳಿಂದ ಗಳಿಸಿದಂತ ಹಣ ಚಟುವಟಿಕೆಗೆ ಬಳಕೆ ಆಗಬೇಕು, ಬಟ್ ಇಲ್ಲಿ ಹಾಗಾಗಿಲ್ಲ. ಹಾಗಾಗಿ PMLA ಕಾಯ್ದೆಯ ಅಂಶ ಕೂಡ ಇಲ್ಲಿ ಅನ್ವಯ ಆಗೋದಿಲ್ಲ ಅನ್ನೋದು ಸಿಎಂ ಪತ್ನಿ ಪಾರ್ವತಿಯ ಪರ ವಕೀಲ ಸಂದೇಶ್ ಚೌಟ ಅವರ ವಾದ. 14 ಸೈಟ್ಗಳನ್ನ ಅವರು ವಾಪಸ್ ಮಾಡಿದ್ದಾರೆ, ಅದ್ಯಾವುದನ್ನು ಕೂಡ ಅನುಭವಿಸಿಲ್ಲ, ಜೊತೆಗೆ ಯಾವುದೇ ಚಟುವಟಿಕೆಗಳಲ್ಲಿ ಭಾಗಿಯಾಗಿಲ್ಲ, ಹಣ ಅಲ್ಲಿ ಯಾವುದೇ ರೀತಿಯಾದಂಥ ವ್ಯವಹಾರಗಳು ನಡೆದಿಲ್ಲ. ಸೊ ಹಾಗಾಗಿ ಇಲ್ಲಿ ಅವರ ಪಾತ್ರನೇ ಇಲ್ಲ ಅಂತ ಪಾರ್ವತಿ ಅವರ ಪರವಾದಂಥ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ. 1ನೇ ತಾರೀಕು 1/10/2024ನೇ ತಾರೀಕೇನೆ ಅವರು 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. 50-50 ಅನುಪಾತದಲ್ಲಿ ಹಂಚಿಕೆಯಾಗಿತ್ತು. 50-50 ಅನುಪಾತದಲ್ಲಿ ಹಂಚಿಕೆಯಾಗಿರೋದೇ ಬಾಹಿರ. ಸೊ ಇಷ್ಟೆಲ್ಲ ಬೆಳವಣಿಗೆಗಳಾದ ನಂತರ ಸಿಎಂ ಪತ್ನಿ ಪಾರ್ವತಿಯವರು ಸೈಟನ್ನ ಹಿಂದಿರುಗಿಸಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ಕಾಯ್ದೆಗಳು ಕೂಡ ಅನ್ವಯ ಆಗೋದಿಲ್ಲ. ಹೀಗಾಗಿ ಅಪರಾಧದ ಸಂಪತ್ತು ಕೂಡ ಅವರ ಬಳಿ ಇಲ್ಲ ಅನ್ನೋದಾಗಿ ಸಂದೇಶ್ ಚೌಟ ವಾದವನ್ನ ಮಂಡಿಸ್ತಾ ಇದ್ದಾರೆ. ಹೈಕೋರ್ಟ್ನಲ್ಲಿ ಇದೀಗ ವಿಚಾರಣೆ ನಡೀತಾ ಇದೆ. ಸಮನ್ಸ್ ರದ್ದನ್ನ ಕೋರಿ ಸಿಎಂ ಪತ್ನಿ ಪಾರ್ವತಿಯವರು ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಇದು ಅಲ್ಲಿ ವಾದ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದರ ಅಂಶಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಸಿಎಂ ಪತ್ನಿ ಪಾರ್ವತಿ ಪರವಾದಂತಹ ವಕೀಲರು ಸಂದೇಶ್ ಚೌಟ ಏನ್ ವಾದವನ್ನ ಕೋರ್ಟ್ ಗಮನಕ್ಕೆ ತರ್ತಾ ಇದ್ದಾರೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ.